P V M in Kannada ಅಂತ channel name. Full accident urgent engine full accident ಆಗಿದೆ ಫ್ರೆಂಡ್ಸ್. ನೋಡೋದಾ? ಹಾಯ್ ಎಲ್ಲರೂ ಹಾಯ್, ಇಲ್ಲಿಂದ ಚನ್ಬಣ್ಣಕ್ಕೆ ಹೋಗೋಣ, ಚನ್ನಪಟ್ಟಣ ಹಾಕಣ ಟೀ ಕುಡಿಯೋಣ. ಹಾಯ್ ಎಲ್ಲೋ ಎಲ್ಲ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಕಿರಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೋಯ್ತಾ ಇದ್ದೀವಿ ಎಂ ಎಂ ಹಿಲ್ಸ್. ಐದು ಅವರ್ ಹೋಗ್ಬೇಕಣ ಇಲ್ಲಿಂದ. ಹಾ full traffic traffic traffic. Food delivery ಮಾಡಕ್ಕೆ ಇಲ್ಲೆಲ್ಲ ಬರ್ತೀವಪ್ಪ. ಫುಡ್ ಡೆಲಿವರಿ ಮಾಡಕ್ಕೆ, ಫುಡ್ ಫುಡ್ ಡೆಲಿವರಿ ಮಾಡಕ್ಕೆ ಈ ರಾಜ ಇದೆ ಆರ್ ಆರ್ ನಗರ. ರೋಡ್ಗಳೇ ಸರಿ ಇಲ್ಲ ಕಣ. ಮಲೆ ಮಹದೇಶ್ವರ ಬೆಟ್ಟ. ನಾನು ನನ್ನ ತಮ್ಮ ಇಬ್ರು ಹೋಗ್ತಾ ಇದೀವಿ. ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ ಈಗ. ಈಗ ಬರೀ ಮೂರ್ ಕಿಲೋಮೀಟರ್ ಬಂದಿದೀವಿ ಅಷ್ಟೇನೆ. ಹೋಯ್ತಾ ಇರೋದು ಅಷ್ಟೇನೆ. ಎಷ್ಟು ದಿವಸದಿಂದ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡಿದ್ದೆ ಗೊತ್ತಾ? ಹಾ, ಗಾಡಿ ಕೇಳ್ದೆ, ಗಾಡಿನ ಒಂದ್ಸಲ ಒಂದ್ ನಾಲ್ಕೈದು ಜನನ, ಗಾಡಿ ಸರ್ವಿಸ್ ಆಗಿಲ್ಲ, ಗಾಡಿ ಟೈರ್ ಚೆನ್ನಾಗಿಲ್ಲ, ಗಾಡಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಇದ್ರು. ಹಾ, ಹೋಗ್ ಬರಕ್ಕೆ ಇದೇ ಆರು ತಿಂಗಳಿಂದ ಯಾರು ಇಲ್ಲ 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 ಅಂದ್ರು. ನನಗೆ ಐಡಿಯಾನೇ ಇರ್ಲಿಲ್ಲ ಗಾಡಿ ತಗೊಬೇಕು ಅಂತ. ಹೋಗ್ಬೇಕು ಹೋಗ್ಬೇಕಂತ ಇದ್ನಲ್ಲ, ಯಾರು ಗಾಡಿ ಕೊಡ್ಲಿಲ್ಲ. ಅದಾದ ಒಂದು ಮೂರ್ ತಿಂಗಳಿಗೆ, ಮೂರ್ ನಾಲ್ಕು ತಿಂಗಳಿಗೆ ಗಾಡಿ ತಗೊಂಡೆ. ಅದಕ್ಕೆ ಹೋಯ್ತಾ ಇರೋದು ಬೆಟ್ಟಕ್ಕೆ, ಗಾಡಿ ಪೂಜೆ ಮಾಡ್ಸಕ್ಕೇನೆ. ಗಾಡಿ ಪೂಜೆ ಮಾಡಿಸಿ ಆ ಮುಡಿ ಕೊಟ್ಟು ಬರದ ಅಂತ ಗಾಡಿ ತಗೊಬೇಕು ಅನ್ಕೊಂಡೆ. ತಗೊಂಡೇ ಬಿಟ್ಟೆ ಗಾಡಿನ. ನಾಲ್ಕು ತಿಂಗಳಲ್ಲಿ ಗ್ಯಾಪಲ್ಲಿ ತಗೊಂಡೆ ಗಾಡಿ. ಅಮೌಂಟ್ ಹೆಂಗ್ ಅಡ್ಜಸ್ಟ್ ಆಯ್ತು ಅಂತಾನೆ ಗೊತ್ತಿಲ್ಲ, ಸುಮ್ಮನೆ ತಗೊಂಡೆ ಗಾಡಿನ.
ಇದು ಯಾವ್ದೋ ಗೋಪುರ ಎಲ್ಲ ಮಾಡ್ತಾ ಇರೋದು. ಸ್ಯಾಮ್ಸಂಗ್ ಎ ತರ್ಟಿ ತ್ರೀ ಮೊಬೈಲಲ್ಲಿ ಮಾಡ್ತಾ ಇರೋದು. ಗೋಪುರ ಎಲ್ಲ ತಗೊಳಕಷ್ಟು ನಮ್ಮ ಹತ್ರ ದುಡ್ಡಿಲ್ಲ. ಮಾದಪ್ಪ ಕಂಡ್ಬಿಟ್ರೆ ಅದು ತೊಗೊಳಕಾದ್ರೆ ತಗೊಳೋಣ. ಸದ್ಯಕ್ಕೆ ಮಾದಪ್ಪನ ಹೆಸರಲ್ಲಿ ಗಾಡಿ ಪೂಜೆ ಮಾಡಿಸ್ಬೇಕು. ಮಾದಪ್ಪನೇ ಕೊಡ್ತಿರೋದು ಗಾಡಿ ಇದು. ತಗೊಂಡು ಎರಡು ತಿಂಗಳಾಯ್ತು. ಗಾಡಿ ಇನ್ನ ರಿವ್ಯೂ ಮಾಡಿಲ್ಲ, ಮಾಡ್ಬೇಕು. ಮಾಡಾದ್ಮೇಲೆ ಗಾಡಿ ಹಾಕ್ತೀನಿ, ಎಷ್ಟು ಮೈಲೇಜ್ ಬರ್ತದೆ ಏನೋ. ನಾ ಐವತ್ತೈದು ತೋರಿಸ್ತಿದೆ, ಐವತ್ತೈದು ತೋರಿಸ್ತಿದೆ ಮೈಲೇಜು. ಐವತ್ತೈದು ನೋಡೋಣ ಎಷ್ಟು ಬರುತ್ತೆ ಮೈಲೇಜು ಅಂತ. ಇನ್ನ ನೂರ ಎಂಬತ್ತೇಳು ಕಿಲೋಮೀಟರ್ ಐತಿ. ಇನ್ನ ಬಿಡದಿ ಹತ್ತತ್ರ ಇದೀವಿ, ಇನ್ನ ಬಿಡದಿ ರೀಚ್ ಆಗಿಲ್ಲ. ಆರು ತಿಂಗಳಿಂದ ಗಾಡಿ ಕೇಳಿದೆ ಯಾರನ್ನ ಒಬ್ಬರನ್ನ, ಗಾಡಿಗಳೇ ಇಲ್ಲ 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 ಅಂದಿದ್ರು. ಮಾದಪ್ಪನ್ ಕೇಳ್ಕೊಂಡೆ ಗಾಡಿ ಬೇಕು ಅಂತ, ಹರಕೆ ಹೊತ್ಕೊಂಡೆ. ಎರಡು ತಿಂಗಳ ಗಾಡಿ ಬಂತು. ಮಾದಪ್ಪನ್ ನಿಂತ್ಕೊಂಡೋದ್ರೆ ಕೈ ಹಿಡಿತಾನೆ, ಒಂದಲ್ಲ ಒಂದ್ ದಿವಸ ಕೈ ಹಿಡಿತಾನೆ. ಎಷ್ಟ ಕಷ್ಟ ಕಾಲದಲ್ಲಿದ್ರು ಕೈ ಹಿಡಿತಾನೆ. ಮಾದಪ್ಪನ್ ಮಾತ್ರ ನೀವು ಬಿಡಬೇಡಿ, ಭಕ್ತಿಯಿಂದ ಬೇಡ್ಕೊಳ್ಳಿ, ಕೊಟ್ಟೆ ಕೊಡ್ತಾನೆ ಮಾದಪ್ಪ. ನಾವು ಫುಲ್ ಫ್ಯಾಮಿಲಿ ಹೋಯ್ತಾ ಇರೋದು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನಾನು ನನ್ನ ತಮ್ಮ ಗಾಡೀಲಿ ಹೋಗ್ತಾ ಇದ್ದೀನಿ. ಗಾಡಿ ಪೂಜೆ ಮಾಡಿಸ್ಬೇಕು, ಆಮೇಲೆ ಮುಡಿ ಕೊಡ್ಬೇಕು. ಸರ್ವಿಸ್ ರೋಡಲ್ಲಿ ಫುಲ್ಲು ಟ್ರಾಫಿಕ್ ಗೈಸ್. ನನ್ನ ಫ್ರೆಂಡು ಯೂಟ್ಯೂಬ್ ಮಾಡ್ತಾನೆ ಫ್ರೆಂಡ್ಸ್, ಅವನು P V M in Kannada ಅಂತ ಚಾನಲ್ ನೇಮು. ಆ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಆಗಿ ನೀವು. ಅವನು ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತಾ ಇರ್ತಾನೆ ಮಸ್ತಾಗಿ. ಗೋ ಗೋಪುರ ಬೇರೆ ತಗೊಂಡ ಹೋದ ತಿಂಗಳಲ್ಲಿ, ಇಪ್ಪತ್ತೆಂಟು ಸಾವಿರ ಏನೋ ಕೊಟ್ಟು ತಗೊಂಡ ಗೋಪುರ ಟೆನ್ನು, ಹೀರೋ ಟೆನ್. ಚೆನ್ನಾಗಿ ಮಾಡ್ತಾ ಇದ್ದಾನೆ ಅವನು ವಿಡಿಯೋ ನೋಡಿ ಹಾರೈಸಿ ಎಲ್ಲಾರನು. ಗೊತ್ತಾಗಿದೆಯೇನೋ? ಫುಲ್ ಆಕ್ಸಿಡೆಂಟ್. ಆ ಹೋಗದಾ? ಜೈ ಶ್ರೀರಾಮ್. ಆಲೇ ಎಂಟು ಮುಕ್ಕಾಲಾಯ್ತು. K T M Legend R X sound is ಭಾರಿ.
ಲೆಜೆಂಡ್ ನೋಡಿ ನೋಡಿ ಸ್ನೇಹಿತರೆ, ಲೆಜೆಂಡ್ ಹೋಗ್ತಿದೆ ಚನ್ನಪಟ್ಟಣ ಹತ್ರ. R X is the legend. ಗಳು ಬೊಂಬೆನಾಡು, ಚನ್ನಪಟ್ಟಣ, ಚನ್ನಪಟ್ಟಣ, ಆಮೇಲೆ ಮೋಸ್ಟ್ಲಿ ಮದ್ದೂರ್ ಅನ್ಸುತ್ತೆ ನೆಕ್ಸ್ಟ್ ಸ್ಟಾಪ್. ಬಿಂದಾಸ್ ಲೈಫ್ ಮಗ, ಬಿಂದಾಸ್ ವೈಬ್. ಬೇಡದಿರೋ ವಿಷಯನೆಲ್ಲ ದೂರಕ್ಕೆ ತಳ್ ಮಗ, ಬಿಂದಾಸ್ ವೈಬ್ ಮಗ, ಬಿಂದಾಸ್ ಲೈಫ್. ಕೊಡಿ ಯಾರನ್ನು. ಓಹೋ, ಫುಲ್ಲು ಏನ್ ಇಷ್ಟೊಂದ್ ಜನ, ಫುಲ್ಲು ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್, ಫುಲ್ಲು ಫುಲ್ಲು ಆಕ್ಸಿಡೆಂಟ್ ಆಗಿದೆ. ಹ್ಮ್ ಒಂದು ವಿಡಿಯೋ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ. ಆಯ್ ಏನು ಅಷ್ಟೊಂದ್ ಜನ ಇದಾರನು? ಅಷ್ಟೊಂದ್ ಜನ ಇದಾರ? ಹ್ಞೂ, ಹೋಗಿರ್ತಾರೆ ಮೋಸ್ಟ್ಲಿ. ನೀರೇ ಬರ್ತಾರಲ್ಲ. ನಡಿ ಹೋಗೋಣ. ಬಾರೋ. ಒಂದ್ ನಿಮಿಷ.
ಸಿಂಗಲ್ ಫೋಟೋ ತೆಗಿ ಹಂಗೆ. ಓಕೆ. ಹ್ಮ್ ಗುರು ಧೂಪ ಹಾಕಿದ್ದಾಯ್ತು, ಇನ್ನೇನು ಬೆಟ್ಟು ಕೊಡಿಬೇಕೀಗ. ನೋಡಿ ನಮ್ಮ ತಮ್ಮ ಹಿಂದೆ ಬರ್ತಾವನೆ, ಈಗ ಹೊಡಿಯೋದೇನೆ ಈಗ. ಬನ್ನಿ ಮುಂದೆ ಸಿಗೋಣ. ಹಾಕಿದ್ದಾಯ್ತು, ಬೆಟ್ಟಕ್ಕೆ ಹೊಡಿಯೋದೇನೆ. ಹೋಗೇ ಮದಪ್ಪ ಹೊಡಿ ಅಂತೇನ. ಎಷ್ಟಾಯ್ತು? ಮೂವತ್ತೊಂದು. ನೋಡೋಣ, ಸ್ಕ್ರೀನ್ ಶಾಟ್ ತೆಗ್ದಿದ್ದೀವಿ. ಬಿಡ ಬೀಳಲ್ಲ. ಪಾದಯಾತ್ರೆ ಜಾಸ್ತಿ ಮಾಡ್ತವ್ರೆ. ಹ್ಞೂ ನೋಡಂಗೆ ಕರೆಕ್ಟಾಗಿ ಕಾಣ್ತೈತನ? ಹ್ಞೂ ಡೌನ್ ಮಾಡು. ಹೋಗೇ ಮಾದಪ್ಪ.